ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಏಪ್ರಿಲ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಪಹಲ್ಗಾಮ್ನಲ್ಲಿ ಕ್ರೂರಿ ಮತ್ತು ನಾಲಾಯಕ ಪಾಕಿಸ್ತಾನದ ಉಗ್ರರು ನಮ್ಮ ಹಿಂದೂ ಪ್ರವಾಸಿಗರ ಮೇಲೆ ಗುಂಡು ಹಾಕಿ ಕೊಂದು ಬಿಟ್ಟಿರುವಂತಹ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವತ್ತು ಅಥಣಿಯಲ್ಲಿ ಸ್ವಾಮೀಜಿಗಳು ಮತ್ತು ಹಿಂದೂ ಸಮಾಜದ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಲಾಯಿತು. Bureau report Shankar Siddapur, Focus T V Digital, Athani.
ಪ್ರಪಂಚದ ಮಹಾನ್ ಚೇತನ ಅಪ್ಪ ಮುರುಗೇಂದ್ರ ಶಿವಯೋಗಿಗಳವರನ್ನ ಸ್ಮರಣೆ ಮಾಡ್ತಾ, ಇವತ್ತು ದೇಶದ ಅಖಂಡ ಅಖಂಡತೆಗೋಸ್ಕರವಾಗಿ ಇವತ್ತೇನು ಹಿಂಸಾವಾದಿಗಳು, ವಿಧ್ವಂಸಕ
ಆ ರೀತಿ ಪ್ರತಿಯೊಬ್ಬರ ರಕ್ತ ಉಕ್ಕಬೇಕು ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾನು ಎ- ನಿಮಗೆ ನೆನಪಿಸ್ತಾ, ನೀವೆಲ್ಲರೂ ದೇಶಾಭಿಮಾನಿಗಳಾಗಬೇಕು. ಪ್ರತಿ ಕ್ಷಣನೂ ನಾವು ಎಚ್ಚರದಿಂದ ಅಕ್ಕಪಕ್ಕದ ಮನೆಯಲ್ಲಿ ಯಾರ್ಯಾರದಾರ ದೇಶದ್ರೋಹಿಗಳಂತಕ್ಕಂಥದನ್ನ ಬಹಳ ಎಚ್ಚರದಿಂದ ಇಂದಿನ.